ಆದಾಯ ಮಿತಿ ಮೀರಿ ಸಂಪಾದನೆ ಆರೋಪ. ಬೆಳಗಾವಿ ದಕ್ಷಿಣ ಶಾಸಕರ ವಿರುದ್ಧ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲು. ಆದಾಯ ಮೀರಿ ಆಸ್ತಿ ಸಂಪಾದನೆ ಸಂಪಾದಿಸಿದ ಆರೋಪಕ್ಕೆ ಸಂಬಂಧಿಸಿದಂತೆ ಬೆಳಗಾವಿ ದಕ್ಷಿಣ ಶಾಸಕರ ವಿರುದ್ಧ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಎಫ್ಐಆರ್ ದಾಖಲಾಗಿದೆ ಎಂದು ಸಾಮಾಜಿಕ ಕಾರ್ಯಕರ್ತ ಸುಜಿತ್ ಮುಳುಗುಂದ್ ಮತ್ತು ರಾಜ್ಕುಮಾರ್ ಟೋಪಣ್ಣನವರು ಹೇಳಿದ್ದಾರೆ. ಇಂದು ಬೆಳಗಾವಿಯಲ್ಲಿ ಕರೆಯಲಾಗಿದ್ದ ಮಾಧ್ಯಮಗೋಷ್ಠಿಯನ್ನ ಉದ್ದೇಶಿಸಿ ಅವರು ಮಾತನಾಡಿದರು. 2012ರಲ್ಲಿ ಆದಾಯದ ಮಿತಿ ಮೀರಿ ಆಸ್ತಿ ಸಂಪಾದನೆಗೆ ಸಂಬಂಧಿಸಿದಂತೆ ದೂರನ್ನ ದಾಖಲಿಸಲಾಗಿತ್ತು. ಬೆಂಗಳೂರು ನ್ಯಾಯಾಲಯದಲ್ಲಿ ಈ ಪ್ರಕರಣಕ್ಕೆ ಹಿನ್ನಡೆಯಾಗಿತ್ತು. ಸರ್ವೋಚ್ಚ ನ್ಯಾಯಾಲಯದ ಮೆಟ್ಟಿಲೇರಿದಾಗ ಕರ್ನಾಟಕ ಲೋಕಾಯುಕ್ತರು ಸ್ವಂತ ಪ್ರೇರಿತ ದೂರನ್ನ ಶಾಸಕ ಅಭಯ್ ಪಾಟೀಲ್ ಅವರ ವಿರುದ್ಧ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಎಫ್ಐಆರ್ ದಾಖಲಿಸಿದ್ದಾರೆ. ಲೋಕಾಯುಕ್ತ ಪೊಲೀಸರು ತನಿಖೆಯ ವಿಳಂಬವಾದ ಕಾರಣವನ್ನು ಸ್ಪಷ್ಟಪಡಿಸಬೇಕು ಎಂದರು. ಸಾಮಾಜಿಕ ಕಾರ್ಯಕರ್ತರಾದ ರಾಜೀವ್ ಟೋಪಣ್ಣನವರ್ ಈ ಪ್ರಕರಣದಲ್ಲಿ ಬೆಳಗಾವಿಯ ಲೋಕಾಯುಕ್ತರ ಅಧಿಕಾರಿಗಳು ವಿಳಂಬ ಧೋರಣೆಯನ್ನ ಅನುಸರಿಸುತ್ತಿದ್ದಾರೆ. ಲೋಕಾಯುಕ್ತರ ಮೇಲೆ ರಾಜ್ಯದ ಜನರು ಇಟ್ಟಿರುವ ಭರವಸೆಯನ್ನ ಲೋಕಾಯುಕ್ತರು ಕಳೆದುಕೊಳ್ಳಬಾರದು. ನಮ್ಮ ಕಾನೂನು ಹೋರಾಟ ನ್ಯಾಯ ಸಿಗುವವರೆಗೂ ನಿರಂತರವಾಗಲಿದೆ ಎಂದರು. Gausu Sanadi, R5 News bureau, Belagavi.
Police ಬೆಳಗಾವಿ ಕಚೇರಿಯಿಂದ ಅಭಯ್ ಪಾಟೀಲ್ ಅವರು ಏನು ಒಂದು ಭ್ರಷ್ಟಾಚಾರ ಮಾಡಿದರು, ಅದರ ಬಗ್ಗೆ FIR ದಾಖಲಾಗಿದೆ. ಆ FIR MP MLA court ಬೆಂಗಳೂರಲ್ಲಿ FIR ದಾಖಲಾಗಿದೆ. ತಮಗೆಲ್ಲ ಈ ವಿಷಯ ತಿಳಿಸ್ತಾ ಇದ್ದೇನೆ. ಆ FIR crime number ಇದೆ 08/2025, crime number 2000. ಈಗೆಲ್ಲ ತಮಗೆ ಇದನ್ನು 2012ರಲ್ಲಿ ನಾನೊಂದು ಮಾನ್ಯ ಶಾಸಕರ ಮೇಲೆ, ಬೆಳಗಾವಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾದಂಥ ಅಭಯ್ ಪಾಟೀಲ್ ಅವರ ಮೇಲೆ ಒಂದು ಆದಾಯ ಮೀರಿ ಆಸ್ತಿ ಮಾಡಿದ್ರ ಬಗ್ಗೆ ಒಂದು ದೂರನ್ನು ದಾಖಲು ಮಾಡಿದ್ದೆ, ಡಿಸ್ಪ್ರಪೋರ್ಷನೇಟ್ ಅಸೆಟ್ ಬಗ್ಗೆ. ಅದು ಟೆಕ್ನಿಕಲ್ ಗ್ರೌಂಡಲ್ಲಿ ಮಾನ್ಯ ಬೆಂಗಳೂರಿನ ಉಚ್ಚ ನ್ಯಾಯಾಲಯದಲ್ಲಿ ನಮಗೆ ಹಿನ್ನಡೆಯಾಗಿತ್ತು. ಆದರೆ ಅದರ ವಿರೋಧವಾಗಿ ನಾವು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಒಂದು ಅಪೀಲ್ ಕೂಡ ಮಾಡಿದ್ದೆ. ಆ ಅಪೀಲಲ್ಲಿ ಏನಾಗಿದೆ ಎಲ್ಲ ತಮಗೆ ಹೇಳ್ತಾ ಇದ್ದೀನಿ ಈಗ. ಮಾನ್ಯ ನ್ಯಾಯಾಧೀಶರು ಜಸ್ಟಿಸ್ ಅವರು ನಮ್ಮ ಹತ್ರದಿಂದ ನಮ್ಮದೇನೋ ವಾದಗಳಾದ ನಂತರ ಅವರು ಕರ್ನಾಟಕ ಲೋಕಾಯುಕ್ತದ ಏನು ವಕೀಲರಿರ್ತಾರೆ ಕೌನ್ಸಿಲ್, ಅವ್ರಿಗೆ ಕೇಳ್ತಾರೆ. 3 ಬಾರಿ ಇದರಲ್ಲಿ ಅಂತಿಮ ತನಿಖಾ ವರದಿ ರೆಡಿಯಾಗಿದೆ. ಅದರಲ್ಲಿ ಒಂದನೇ ಬಾರಿ 346.73%, ಎರಡನೇ ಬಾರಿ 54%, ಮೂರನೇ ಬಾರಿ 128.54%. ಈ ರೀತಿ ಅವರು ಅಕ್ರಮತನದಿಂದ ಆಸ್ತಿ ಕಾನೂನು ಬಾಹಿರವಾಗಿ ಆಸ್ತಿ ಗಳಿಕೆ ಮಾಡಿದಾರೆ ಅಂತ ತಿಳ್ಕೊಂಡು, ಆದಾಯ ಮೀರಿ ಆಸ್ತಿ ಗಳಿಕೆ ಮಾಡಿದಾರೆ ಅಂತ ತಿಳ್ಕೊಂಡು ಒಂದು ಅಂತಿಮ ವರದಿನೂ ತಯಾರು ಮಾಡಿದ್ರು. ಅಂದಿನ ಆಯೋಗಗಳು ಪ್ರಭಾವಿ ಶಾಸಕರನ್ನು ರಕ್ಷಿಸಲು ಈ ಒಂದು ಏನು DA ಅಂದರೆ ಡಿಸ್ಪ್ರಪೋರ್ಷನೇಟ್ ಅಸೆಟ್ಸ್ ಏನು ಪರ್ಸೆಂಟೇಜ್ ಇದೆ, ಅದು 346.73ರಿಂದ ಈ ಥರ ಒಂದು ಶಾಸಕರ ಪ್ರಭಾವ ಅಥವಾ ಒತ್ತಡದಿಂದ ಕಡಿಮೆ ಮಾಡುತ್ತಾ ಬಂದರು. ಅದು ಕೂಡ ರೆಕಾರ್ಡ್ಸ್ ಕೂಡ ನಮ್ಮ ಹತ್ರ ಎಲ್ಲ ಇದೆ. ತದನಂತರ 2011ರಲ್ಲಿ ಶ್ರೀ ಅರಿಹಂತ್ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಬೋರ್ಗಾಂವ್ ಅಲ್ಲಿ RT raid ಆಯಿತು. ಅದರಲ್ಲಿ ಅಭಯ್ ಪಾಟೀಲ್ ಅವ್ರದ್ದು 8 ಕೋಟಿ 85 ಲಕ್ಷ ರೂಪಾಯಿ ಅಲ್ಲಿ ಕಪ್ಪು ಹಣ ಕೂಡ ಸಿಕ್ಕಿದೆ. ಅದು ಅವ್ರ ಖುದ್ದಾದಾಗ ಅವ್ರ ಹೆಸರಲ್ಲಿನೇ ಇದೆ.